ಕನ್ನಡದ ಕವಿಗಳು ಹಾಗೂ ಕಾವ್ಯನಾಮಗಳು. ಕೆ ವಿ ಪುಟ್ಟಪ್ಪ ಕಾವ್ಯನಾಮ ಕುವೆಂಪು. ವಿ ಕೃ ಗೋಕಾಕ್ ಕಾವ್ಯನಾಮ ವಿನಾಯಕ. The Ra Bendre ಕಾವ್ಯನಾಮ ಅಂಬಿಕಾ ತನಯದತ್ತ. ಡಿ ವಿ ಗುಂಡಪ್ಪ ಇವರ ಕಾವ್ಯನಾಮ ಡಿ ವಿ ಜಿ. ರಂಶ್ರೀ ಮುಗಳಿ ಕಾವ್ಯನಾಮ ರಸಿಕರಂಗ. ಬೆಟಗೇರಿ ಕೃಷ್ಣಶರ್ಮ ಕಾವ್ಯನಾಮ ಆನಂದಕಂದ. ಕುಳಕುಂದ ಶಿವರಾಯ ಇವರ ಕಾವ್ಯನಾಮ ನಿರಂಜನ. ವಿ ಚಿಕ್ಕವೀರಯ್ಯ ಕಾವ್ಯನಾಮ ವೀಚಿ. ಸಿ ಪಿ ಕೃಷ್ಣಕುಮಾರ್ ಇವರ ಕಾವ್ಯನಾಮ ಸಿ ಪಿ ಕೆ. ಅಜ್ಜಂಪುರ ಸೀತಾರಾಮ್ ಕಾವ್ಯನಾಮ ಆನಂದ. ತಿರುಮಲೆ ರಾಜಮ್ಮ ಇವರ ಕಾವ್ಯನಾಮ ಭಾರತಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕಾವ್ಯನಾಮ ಶ್ರೀನಿವಾಸ. ಡಿ ಎಲ್ ನರಸಿಂಹಾಚಾರ್ ಇವರ ಕಾವ್ಯನಾಮ ಡಿ ಎಲ್ ಎನ್. ಚನ್ನಮಲ್ಲಪ್ಪ ಗಲಗಲಿ ಕಾವ್ಯನಾಮ ಮಧುರ ಚನ್ನ. ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್ ಕಾವ್ಯನಾಮ ಅನಕೃ. ವಿ ಸೀತಾರಾಮಯ್ಯ ಕಾವ್ಯನಾಮ V C. P N Rangan ಇವರ ಕಾವ್ಯನಾಮ ಮನು. ಅನಸೂಯ ಶಂಕರ್ ಕಾವ್ಯನಾಮ ತ್ರಿವೇಣಿ. ಸಿಂಪಿ ಲಿಂಗಣ್ಣ ಇವರ ಕಾವ್ಯನಾಮ ಭರತ. ರಾಮೇಗೌಡ ಇವರ ಕಾವ್ಯನಾಮ ರಾ ಗೌ. ಅಂಬಳ ರಾಮಕೃಷ್ಣ ಶಾಸ್ತ್ರಿ ಕಾವ್ಯನಾಮ ಶ್ರೀಪತಿ. ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯ ಕಾವ್ಯನಾಮ ತಿ ನಂ ಶ್ರೀ. ಸುಬ್ಬಮ್ಮ ಇವರ ಕಾವ್ಯನಾಮ ವಾಣಿ. ಅನಂತಕೃಷ್ಣ ಶಹಾಪುರ ಕಾವ್ಯನಾಮ ಸತ್ಯಕಾಮ. ಚಂದ್ರಶೇಖರ ಪಾಟೀಲ ಕಾವ್ಯನಾಮ ಚಂಪಾ. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯ ಇವರ ಕಾವ್ಯನಾಮ ಪುತಿನ. ಎಂ ಆರ್ ಶ್ರೀನಿವಾಸಮೂರ್ತಿ ಕಾವ್ಯನಾಮ ಎಂ ಆರ್ ಶ್ರೀ. ಗದುಗಿನ ನಾರಾಯಣಪ್ಪ ಇವರ ಕಾವ್ಯನಾಮ ಕುಮಾರವ್ಯಾಸ. ಆದ್ಯರಂಗಾಚಾರ್ಯ ಕಾವ್ಯನಾಮ ಶ್ರೀರಂಗ. ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ಇವರ ಕಾವ್ಯನಾಮ ಮುದ್ದಣ್ಣ.
ಸಿದ್ಧಲಿಂಗಯ್ಯ ಕಾವ್ಯನಾಮ ನಿಸರ್ಗಪ್ರಿಯ. ದೇವೇಗೌಡ ಜವರೇಗೌಡ ಇವರ ಕಾವ್ಯನಾಮ ದೇ ಜ ಗೌ. ರಾಯಸಂ ಭೀಮಸೇನ ರಾವ್ ಕಾವ್ಯನಾಮ ಬೀಚಿ. ಸಿದ್ದಯ್ಯ ಪುರಾಣಿಕ ಇವರ ಕಾವ್ಯನಾಮ ಕಾವ್ಯಾನಂದ. ದೊಡ್ಡರಂಗೇಗೌಡ ಕಾವ್ಯನಾಮ ಮನುಜ. ಪಾಟೀಲ ಪುಟ್ಟಪ್ಪ ಕಾವ್ಯನಾಮ ಪಾಪು. ಹಾರೋಗದ್ದೆ ಮಾನಪ್ಪ ನಾಯಕ ಇವರ ಕಾವ್ಯನಾಮ ಹಮಾನ. ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಇವರ ಕಾವ್ಯನಾಮ ಶ್ರೀ. ಪಂಜೆ ಮಂಗೇಶರಾಯ ಕಾವ್ಯನಾಮ ಕವಿಶಿಷ್ಯ. ಜಾನಕಿ ಎಸ್ ಮೂರ್ತಿ ಇವರ ಕಾವ್ಯನಾಮ ವೈದೇಹಿ. ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ಇವರ ಕಾವ್ಯನಾಮ ತರಸು. ಬಳ್ಳೂರು ಸುಬ್ಬರಾಯ ಅಡಿಗ ಕಾವ್ಯನಾಮ ಸವ್ಯಸಾಚಿ. ಎಂ ಪಂಚಾಕ್ಷರಿ ಕಾವ್ಯನಾಮ ಶ್ರೀ ಪಂಚ. ಅರಗದ ಲಕ್ಷ್ಮಣರಾವ್ ಕಾವ್ಯನಾಮ ಹೊಯ್ಸಳ. ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮಿ ಇವರ ಕಾವ್ಯನಾಮ ತಿರುಕ.